ಬೇಕಾದ್ರೆ ನನ್ನ ಅಂದಾನ ತೆಗೆದು ನೋಡಿ ಇಲ್ಲಿ ತನಕ ನನ್ನ ಮುಜರಾ ಇಲಾಖೆಯಿಂದ ಸೊನ್ನೆ ಇಲ್ಲಿ ತನಕ ಬಂದಿರತಕ್ಕಂಥ ಅಮೌಂಟು ರಾಮಲಿಂಗರಡ್ಡಿ ಸಾಹೇಬ್ರಿಂದ ಸೊನ್ನೆ ಬಂದಿದೆ ಯಾವತ್ತು ಏನಾಗುತ್ತೆ ಅಂತ ಗೊತ್ತಿಲ್ಲ ಮುಂದಿನ ಚಳಿಗಾಲ ದೇಶದಲ್ಲಿ ಯಾರು ಚಳಿ ಅಂತ ಗೊತ್ತಿಲ್ಲ ಈ ಕಾಂಗ್ರೆಸ್ ಸರ್ಕಾರ ಎಲ್ಲವರೆಗೂ ತಗೊಂಡೋಗಿ ನಿಲ್ಲಿಸುತ್ತೆ ಅನ್ನೋದನ್ನ ನಾನು ನೋಡ್ತೀನಿ ಬಹುಶಃ ನಾನು ಒಂದು ಕಾಂಗ್ರೆಸ್ ಸರ್ಕಾರ ಕೇಳ್ಕೊಡ್ತೀನಿ ಇದೇ ರೀತಿ ಮಾಡ್ತಕ್ಕಂಥ ಸಿದ್ಧಾಂತವನ್ನ ನೀವು ಕೂಡ ಮುಸ್ಲಿಮ್ಸ್ ಹಬ್ಬ ಬಂದಾಗ ಹಿಂದೂಗಳ ಕಡೆಯಿಂದ ನೀವು ಏನಾದರೂ ಇನಾಗ್ರೇಷನ್ ಮಾಡಿದ್ರೆ ಅವಾಗ ನೀವು ಸರಿಸಮಾನು ಅಂತ ಒಪ್ಕೊಂತೀವಿ ಸರ್ವಜನಾಗಿ ಶಾಂತಿ ತೋಟ ತಪ್ಪೀವಿ ಧರ್ಮಸಭ ಹೋಗಿತ್ತು ವಾಟ್ ನೆಕ್ಸ್ಟ್ ನನ್ನ ಪ್ರಶ್ನೆ ವಾಟ್ ನೆಕ್ಸ್ಟ್ ನೀನ್ ಯಾವ ದೇವಸ್ಥಾನಕ್ಕೆ ಗೊತ್ತಿಲ್ಲ ಕಾತ್ ನೋಡಲ್ಲ ಏನು ಕುರುಮಲೆ ವಿನಾಯಕನ ಇವತ್ತು ಹಬ್ಬ ಆಗಿದ ರಥೋತ್ಸವ ಮಾಡ್ತೀವಿ ಶಾಸಕರಾಗಿ ಸುತ್ತಮುತ್ತಿನ ಎಲ್ಲಾ ನನ್ನ ಮೂರು ತಾಲೂಕುಗಳಿಂದ ಕೂಡ ಸಹಸ್ರ ಸಂಖ್ಯೆಯಲ್ಲಿ ಇವತ್ತು ಬಂದು ಆ ವಿನಾಯಕನ ದರ್ಶನ ಪಡ್ಕೊಂಡು ಯಾವುದು ವಿಜ್ಞಾನಿಗಳು ಎದುರಾಗ್ದಂಗೆ ಕಾಪಾಡಪ್ಪ ಅಂತ ಅಂದ್ಬಿಟ್ಟು ನಮ್ಮ ತಾಲೂಕಿನ ವಿಜೃಂಭಣೆಯಿಂದ ಕುರುಡುಮಲೆ ವಿನಾಯಕನ ದೇವಸ್ಥಾನಕ್ಕೆ ಬಂದು ರಥೋತ್ಸವ ನಡೆಸಿಕೊಂಡು ಹೋಗ್ತಾ ಇದೀವಿ ಇವತ್ತು ಯಾವುದೇ ಮದುವೆ ಮುಂಚೆ ಆದರೂ ಕೂಡ ಶುಭ ಸಮಾರಂಭಗಳಿಗೆ ಲಗ್ನ ಪತ್ರ ಇಡೋ ಮುಖಾಂತರವಾಗಿ ಒಂದು ಮನೆ ಕಾಡಿ ಮುಖಾಂತರವಾಗಿ ಪ್ರಚಾರ ಮಾಡೋ ಮುಖಾಂತರವಾಗಿ ಸ್ಟಾರ್ಟ್ ಮಾಡ್ತೀವಿ ಗಣೇಶ ಚತುರ್ಥಿಯ ಶುಭಾಶಯಗಳು ವಿಶಾಲವಾದ ಹೊಸ ಶ್ರೀ ವೇಣು ಟಿವಿಎಸ್ ಶೋರೂಮ್ ಕೋಲಾರ್ ಬೈಪಾಸ್ ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ ಗಾಗಿ ಕೂಡಲೇ ಸಂಪರ್ಕಿಸಿ ಡಬಲ್ ನೈನ್ ಏಟ್ ಸಿಕ್ಸ್ ಏಟ್ ಡಬಲ್ ತ್ರೀ ಏಟ್ ಡಬಲ್ ನೈನ್ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಬಹುಶಃ ನಾನು ಏನು ಮುಜರಾ ಇಲಾಖೆ ಕೇಳ್ತೀನಿ ಮತ್ತೆ ಒಂದು ಪ್ರವಾಸ ಕೇಳ್ತೀನಿ ಬಹುಶಃ ನಮ್ಮ ಗಣಪತಿ ಅವರ ಕಣ್ಣು ಕಾಣಿಸಿಲ್ಲ ಅಂತ ಕಾಣಿಸ್ತೇನೆ ಪ್ರತಿ ವರ್ಷ ಕೂಡ ಭಾರಿ ವಿಜೃಂಭಣೆಯಿಂದ ನಮ್ಮ ಕೈಯಿಂದ ಹಾಕ್ಕೊಂಡು ನಾವೆಲ್ಲ ಸೇರಿ ತಾಲೂಕು ಸೇರಿ ಕೈಯಿಂದ ಮಾಡ್ತಾ ಇದ್ದೀವಿ ಸಾಕಷ್ಟು ವಿಚಾರದಲ್ಲಿ ಕೂಡ ನಾನು ಈ ಪ್ರವಾಸೋದ್ಯಮಗಳ್ ಕೂಡ ಮತ್ತೆ ನಾನು ಎಚ್ಚರಿಸಿದ್ದೆ ದಯವಿಟ್ಟು ಅಭಿವೃದ್ಧಿ ಮಾಡಿ ಸಹಸ್ರಾರು ಸಂಖ್ಯೆಯಲ್ಲಿ ಬರ್ತಾರೆ ನೀವೇ ನೋಡ್ತಾ ಇದ್ದೀರಿ ಸಹಸ್ರಾರು ಸಂಖ್ಯೆಯಲ್ಲಿ ಬರ್ತಾರೆ ಒಂದು ಅಭಿವೃದ್ಧಿ ಮಾಡಿದ್ದ ಕೇಳ್ತಾ ಇದ್ದೀನಿ ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ನಾಳೆದು ಕೊಡ್ತೀವಿ ಅಂತ ಆಟ ಇದ್ದಾರೆ ಬಹು ಬಹುಶಃ ನನ್ನ ವಿನಾಯಕನ ಒಂದು ಕೃಪೆ ಸಿದ್ದರಾಮಯ್ಯಗೆ ತಟ್ಟಲಿ ಈ ಸರ್ಕಾರಕ್ಕೆ ತಟ್ಟಲಿ ಇಲ್ಲಿಂದಾದರೂ ಒಳ್ಳೆ ಬುದ್ಧಿ ಕೊಟ್ಟು ಇನ್ನು ನಮ್ಮಂಥ ಹೊಸ ಶಾಸಕರಿಗೆ ಅನುದಾನವನ್ನು ಕೊಟ್ಟು ಈ ಪ್ರವಾಸೋದ್ಯಮ ನಮ್ಮ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಲಿ ಅಂತ ನಾನು ಕೇಳ್ಕೊಂತೀನಿ ಘಟನಾನಘಟಿ ರಾಜಕಾರಣಿಗಳು ಘಟಾನಘಟ್ ರಾಜಕೀಯ ಬಂದು ಬೇಡ್ಕೊಂಡು ಹೋಗ್ತಾರಷ್ಟೇ ಏನು ಮಾಡ್ತಾ ಇಲ್ಲ ಇವತ್ತು ನಾನು ಬಂದಿದ್ದಾದ್ಮೇಲೆ ಈ ಸಿಮೆಂಟ್ ರೋಡ್ಗಳು ಮುಂದೆ ನೀವೆಲ್ಲ ನೋಡಿದ್ರಲ್ಲ ನಾನು ಬಂದಿದ್ದಾದ್ಮೇಲೆ ಬಹುಶಃ ಈ ತರ ಒಂದು ರಥ ಎಲ್ಲ ಮಾಡ್ತಾ ಇದ್ದೀನಿ ಬಹುಶಃ ಭಗವಂತನ ಶಕ್ತಿ ಕೊಟ್ಟಷ್ಟು ಕೂಡ ನಾನು ತಗೊಂಡು ಹೋಗ್ತಾ ಇದ್ದೀನಿ ಸಾಕಷ್ಟು ನೋವನ್ನು ಕೂಡ ನಾನು ಅಧಿವ ಅಧಿವೇಶನದಲ್ಲಿ ನಾನು ಕೇಳ್ಕೊಂಡಿದ್ದೆ ತೋಡ್ಕೊಂಡಿದ್ದೆ ಇನ್ನೂ ಮನೆ ಬಾಗಿಲು ತಟ್ಟಿಲ್ಲ ಅಂತ ಕಾಣಿಸ್ತದೆ ಇನ್ನಾದರೂ ವಿನಾಯಕರ ಹತ್ರ ಕೇಳ್ಕೊಂಡಿದ್ದೀನಿ ಇನ್ನಾದರೂ ನನ್ನ ನೋವನ್ನ ಈ ರಾಜ್ಯ ಸರ್ಕಾರ ಬರಲ್ಲ ಬರಲ್ಲ ಬರೋಲ್ಲ ಸರ್ಕಾರ ಬಸ್ ಸ್ಟ್ಯಾಂಡ್ ಇನಾಗ್ರೇಷನ್ ಬರ್ತಾವ್ರೆ ಇಂಥ ದೇವಸ್ಥಾನಕ್ಕೆಲ್ಲ ಬರೋದಿಲ್ಲ ಬೇಕಾದ್ರೆ ನನ್ನ ಅಂದಾನ ತೆಗೆದು ನೋಡಿ ಇಲ್ಲಿ ತನಕ ನನ್ನ ಮುಜರಾ ಇಲಾಖೆಯಿಂದ ಸೊನ್ನೆ ಇಲ್ಲಿ ತನಕ ಬಂದಿರತಕ್ಕಂಥ ಅಮೌಂಟ್ ರಾಮಲಿಂಗಾರೆಡ್ಡಿ ಸಾಹೇಬ್ರಿಂದ ಸೊನ್ನೆ ಬಂದಿದೆ ಯಾವತ್ತು ಏನಾಗುತ್ತೆ ಅಂತ ಗೊತ್ತಿಲ್ಲ ಮುಂದಿನ ಚಳಿಗಾಲ ದೇಶದಲ್ಲಿ ಯಾರು ಚಳಿ ಬಿಡಿಸ್ತೀನಿ ಅಂತ ಗೊತ್ತಿಲ್ಲ ಐತಿಹಾಸಿಕ ಸಾವಿರದ ಮುನ್ನೂರ ಹದಿನಾರು ವರ್ಷಗಳ ಇತಿಹಾಸ ದೇವಸ್ಥಾನ ಇದು ಬಹುಶಃ ನಾನು ಬಂದಿದ್ದಾದ್ಮೇಲೆ ಇನ್ನೂ ಸಮಾಜ ಶಾಸಕರು ಇದು ಕಣ್ಣು ಕಾಣಿಸ್ತಾ ಇದೆ ಹೌದಲ್ವಾ ಇಂತಹ ಐತಿಕ ದೇವಸ್ಥಾನವನ್ನ ನಾವೆಲ್ಲ ಇಂಪ್ರೂವ್ ಮಾಡ್ತಕ್ಕಂಥ ಆದ್ಯ ಕರ್ತವ್ಯ ನೇರ ಕರ್ತವ್ಯ ನಮ್ದಾಗಿರ್ತದೆ ಉದ್ಘಾಟನೆ ಸಾಕಷ್ಟು ಚರ್ಚೆ ಸಾಕಷ್ಟು ವಿಚಾರಗಳ ಚರ್ಚೆ ನಡೀತಾ ಇದೆ ಅರ್ಥದಲ್ಲ ಸಾಕಷ್ಟು ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಆಯ್ತಲ್ವಾ ಇದಲ್ವರೆಗೂ ಹೋಗುತ್ತೆ ಅಂತ ನಾನು ಕಾದ್ ನೋಡ್ತೀನಿ ಇನ್ನು ಈ ಕಾಂಗ್ರೆಸ್ ಸರ್ಕಾರ ಎಲ್ಲವರೆಗೂ ತಗೊಂಡೋಗಿ ನಿಲ್ಲಿಸುತ್ತೆ ಅನ್ನೋದನ್ನ ನಾನು ನೋಡ್ತೀನಿ ಬಹುಶಃ ನಾನು ಒಂದು ಕಾಂಗ್ರೆಸ್ ಸರ್ಕಾರ ಕೇಳ್ಕೊಡ್ತೀನಿ ಇದೇ ರೀತಿ ಮಾಡ್ತಕ್ಕಂಥ ಸಿದ್ಧಾಂತವನ್ನು ನೀವು ಕೂಡ ಮುಸ್ಲಿಮ್ಸ್ ಹಬ್ಬ ಬಂದಾಗ ಹಿಂದೂಗಳ ಕಡೆಯಿಂದ ನೀವು ಏನಾದರೂ ಇನಾಗ್ರೇಷನ್ ಮಾಡಿದ್ರೆ ಅವಾಗ ನೀವು ಸರಿಸಮಾನರೊಂದು ಅಂತ ಸರ್ವ ಸರ್ವಜನಾಗಿ ಶಾಂತಿ ತೋಟ ತಪ್ಪೀವಿ ನಾನು ನನ್ನ ಕೇಳಿದೆ ಅದ್ರ ಬಗ್ಗೆ ಮಾಹಿತಿ ಮಾತಾಡ್ತೇನೆ ನೋಡಿದೆ ಯಾವ ಯಾವ ಸುತ್ತು ಅಂತ ಗೊತ್ತಿಲ್ಲ ಕರ್ನಾಟಕ ರಾಜ್ಯನ ಮುಕ್ಕಾಲು ಭಾಗ ಮಾರಾಟಕ್ಕೆ ಇಟ್ಟವ್ರೆ ಇನ್ ಕಾಲು ಭಾಗ ಇದೆ ಅದನ್ನ ಉಳಿಸ್ಕೊಳ್ತಕ್ಕಂಥ ಹಿಂದೂಗಳ್ನ ಅವೆಲ್ಲ ಮುಂದೆ ಬರಬೇಕಾಗ್ತದೆ ಅದಲ್ಲ ಈ ದೇವಸ್ಥಾನದ ಪಕ್ಕ ಇರತಕ್ಕಂತ ಜಾಗ ಕೂಡ ಕೆಲವರು ಮಠ ಮಾಡಿದ್ದಾರೆ ಮುನ್ಸಾ ಹೇಳಿದ್ರು ಅದಲ್ಲ ಇದ್ರ ಬಗ್ಗೆ ಎಲ್ಲೆಲ್ಲಿ ಹಿಂದೂಗಳು ದೇವಸ್ಥಾನ ಇದೆ ಆಗಲಿ ಶಬರಿಮಲೆ ಆಯಿತು ತೃಪ್ತಿ ಆಯಿತು ಧರ್ಮಸ್ಥಳ ಆಯಿತು ನೆಕ್ಸ್ಟ್ ಎಲ್ಲಿ ನೆಕ್ಸ್ಟು ವಾಟ್ ನೆಕ್ಸ್ಟ್ ಧರ್ಮಸ್ಥಳ ಹೋಗಿತ್ತು ವಾಟ್ ನೆಕ್ಸ್ಟ್ ನನ್ನ ಪ್ರಶ್ನೆ ವಾಟ್ ನೆಕ್ಸ್ಟ್ ನೀನು ಯಾವ ದೇವಸ್ಥಾನ ಗೊತ್ತಿಲ್ಲ ಕಾತ್ ನೋಡೋಣ ಥ್ಯಾಂಕ್ ಯು ವೆರಿ ಮಚ್